ಮಾರ್ಚ್ 29ರಂದು ನಡೆದ ಸೂರ್ಯಗ್ರಹಣ ಭಾಗಾಂಶ ಸೂರ್ಯಗ್ರಹಣವಾಗಿದ್ದು, ಇದು ಈ ವರ್ಷದ ಮೊದಲ ಸೂರ್ಯಗ್ರಹಣವಾಗಿದೆ. ಸೂರ್ಯಗ್ರಹಣದ ನಂತರ ಈ ರೀತಿಯ ವಸ್ತುಗಳನ್ನು ದಾನ ಮಾಡಿದರೆ ನಿಮಗೆ ಧನಲಾಭ, ಗುರುಬಲ, ಐಶ್ವರ್ಯ, ಗೌರವ ನಿಮಗೆ ಸಿಗುತ್ತದೆ. ಸೂರ್ಯಗ್ರಹಣ ಮುಗಿದ ನಂತರ ಏನು ದಾನ ಮಾಡಿದರೆ ಏನು ಸಿಗುತ್ತದೆ ಹಾಗೂ ಸೂರ್ಯಗ್ರಹಣದ ಸಮಯ ಮುಗಿಯುವ ಸಮಯವನ್ನು ತಿಳಿದುಕೊಳ್ಳೋಣ ಬನ್ನಿ. ಗ್ರಹಣ ಮುಗಿದ ನಂತರ ಸ್ನಾನ ಮಾಡಿ ಕೆಲವು ವಸ್ತುಗಳನ್ನು ದಾನ ಮಾಡಿದರೆ ನಿಮ್ಮ ಅದೃಷ್ಟ ಬದಲಾಗುತ್ತದೆ. ಈ ರೀತಿ ಮಾಡಿಲ್ಲ ಎಂದರೆ ನಕಾರಾತ್ಮಕ ಶಕ್ತಿ ಆವರಿಸಿ ಮಾನಸಿಕ ಸ್ಥಿತಿ ಕುಗ್ಗುತ್ತದೆ. ಈ ಸೂರ್ಯಗ್ರಹಣವು ಚೈತ್ರ ಮಾಸದ ಶನಿ ಅಮಾವಾಸ್ಯೆಯಲ್ಲಿ ಸಂಭವಿಸುತ್ತೆ. ಇದು ಹಿಂದೂ ಧರ್ಮದ ಪ್ರಕಾರ ಈ ಗ್ರಹಣವು ಅಶುಭವಾಗಿದೆ. ಕೆಲವೊಂದು ದಾನ ಮಾಡಿದರೆ ಜೀವನದಲ್ಲಿ ಸಂತೋಷ ಹಾಗೂ ಸೂರ್ಯನ ಆಶೀರ್ವಾದವೂ ಕೂಡ ಸಿಗುತ್ತದೆ. ಈ ಸೂರ್ಯಗ್ರಹಣವು 2:20ಕ್ಕೆ ಆರಂಭವಾಗಿ ಸಂಜೆ 6:16ರವರೆಗೆ ಸಂಭವಿಸಿದೆ. ಇದು ಹಿಂದೂ ಮಹಾಸಾಗರ ಹಾಗೂ ಆಸ್ಟ್ರೇಲಿಯಾದಲ್ಲಿ ಸಂಭವಿಸಿದೆ. ಸೂರ್ಯಗ್ರಹಣದ ನಂತರ ಯಾವುದಾದರೂ ಕಂಪನಿಯಲ್ಲಿ ನೀವು ಕೆಲಸ ಮಾಡುತ್ತಿದ್ದರೆ ಅಂಥವರು ನಿಂಬೆಹಣ್ಣನ್ನು ದಾನ ಮಾಡಿದರೆ ವೃತ್ತಿಯಲ್ಲಿ ಒಳ್ಳೆಯ ಸ್ಥಾನಮಾನ ಹಾಗೂ ಬಡ್ತಿ ಸಿಗುತ್ತದೆ. ಜೀವನದಲ್ಲಿ ನಿಮಗೆ ಯಶಸ್ಸು ಇಲ್ಲವಾದರೆ ಅಂಥವರು ಯಾರಾದರೂ ಬಡವರಿಗೆ ಕಡಲೆ, ಗೋಧಿ, ಬೆಲ್ಲ, ಸಿಹಿಯನ್ನು ದಾನ ಮಾಡಿದರೆ ಒಳ್ಳೆಯದು. ಹಣಕಾಸಿನ ಸ್ಥಿತಿ ಉತ್ತಮವಿಲ್ಲ ಎಂದರೆ ಬಾಳೆಹಣ್ಣು, ಕಡಲೆ ಹಿಟ್ಟು ದಾನ ಮಾಡಿದರೆ ಮನೆಯಲ್ಲಿ ಸಂತೋಷ, ಸುಖ ಸಿಗುತ್ತದೆ ಹಾಗೂ ಸಂಕಟ, ನೋವು ಕಡಿಮೆಯಾಗುತ್ತದೆ.